ನಮಸ್ಕಾರ ವೀಕ್ಷಕರೇ, ಇದು ಅಪರಾಜಿತಾ ಹೂವು, ಶಂಖಪುಷ್ಪ ಹೂವು, ಹಾಗೆ ಆಕಳಪಾದ ಹೂವು, ಆಮೇಲೆ ಲೋಕಲಿ ಕರೆಯೋದು ಶಂಕ್ ಶಂಕರ ಹೂವು ಅಂತ. ಈ ರೀತಿ ಇಷ್ಟೊಂದೆಲ್ಲ ಹೆಸರುಗಳಿರೋ ಈ ಅಪರಾಜಿತಾ ಹೂವನ್ನು ಹೆಂಗೆ ಬೆಳಿಬೇಕು, ಇದರ ಮಹತ್ವ ಏನು, ಇದನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು, ಇದರ ಮೆಡಿಸಿನಲ್ ವ್ಯಾಲ್ಯೂಸ್ ಏನು, ಇದನ್ನು ಯಾವ ರೀತಿ ಆರೈಕೆ ಮಾಡಬೇಕು, ಇದರ ಪ್ರತಿಯೊಂದನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಇಲ್ಲಿ ನೋಡಿ, ಇಷ್ಟು ಚಂದ ನಾನು ಹೂವು ಬರೋದಕ್ಕೆ ಕಾರಣ ನಾನು ಇದ್ರ ಬಗ್ಗೆ ಜಾಸ್ತಿ ಕೇರ್ ತೊಗೊಳ್ಳದೇ ಇರೋದು. ನಿಜವಾಗ್ಲೂ ಇದಕ್ಕೆ ಜಾಸ್ತಿ ಕೇರ್ ಬೇಕಾಗೋದೇ ಇಲ್ಲ. ನೀವು ತಿಂಗಳಿಗೊಮ್ಮೆ ಚೆಂದಾಗಿ ಆರ್ಗ್ಯಾನಿಕ್ ಗೊಬ್ಬರ ಕೊಟ್ಟರೆ ಅದು ಆಮೇಲೆ ಪ್ರತಿದಿನ ಹೂಗಳನ್ನು ಹರಿದೆ ಆಮೇಲೆ ಎರಡು ತಿಂಗಳು ಮೂರು ತಿಂಗಳಿಗೊಮ್ಮೆ ಅದನ್ನು ಪ್ರೂನಿಂಗ್ ಅಂದರೆ ಕಟಿಂಗ್ ಮಾಡೋದ್ರಿಂದನೂ ಇದು ಬಹಳ ಚೆಂದಾಗಿ ಬೆಳಿತೈತಿ. ನಾನು ಈಗಾಗಲೇ ತೋರಿಸಿದ್ನಲ್ಲ, ಅದನ್ನು ನಾವು ಹೂ ಹರಿಯೋದನ್ನು ಬಿಟ್ಟರೆ ತಾನಿಂದ ತಾನೇ ಬೀಜ ಆಗ್ತೈತಿ. ಮತ್ತು ನೀವು ಬೇರೆ ಗಿಡಗಳನ್ನು ಇನ್ನೂ ಸ್ವಲ್ಪ ಜಾಸ್ತಿ ಗಿಡಗಳನ್ನು ಬೆಳಿಬೇಕು ಅಂತಂದ್ರೆ ಆ ಬೀಜನ ಬ್ರೌನ್ ಆದಮೇಲೆ ಹರಿದು ಆ ಬೀಜಗಳನ್ನು ನೆಟ್ಟರೆ ನೀವು ಈಸಿಯಾಗಿ ಈ ಮತ್ತೆ ಗಿಡಗಳನ್ನು ಬೆಳೆಯುವುದು. ಬೇಕಂದ್ರೆ ನೀವು ನರ್ಸರಿನಾದ್ರು ತೊಗೊಬರ್ರಿ ಅಥವಾ ಆನ್ಲೈನ್ ಅಂದ್ರೂ ಇದನ್ನು ಬೀಜಗಳನ್ನು ತರಿಸ್ಕೊಂಡು ನೀವು ಗಿಡಗಳನ್ನು ಬೆಳೆಸಬಹುದು. ಇದರಲ್ಲಿ ನಾಲ್ಕು ಅಥವಾ ಐದು ಕಲರ್ ಇದೆ. ಒಂದು ಬಿಳಿ, ನೀಲಿ, ನೇರಳೆ, ಗುಲಾಬಿ, ಆಮೇಲೆ ಹಳದಿ, ಆಮೇಲೆ ಕೇಸರಿ, ಬಹಳಷ್ಟು ಕಲರ್ಸ್ ಇದೆ. ಆದರೆ ಹೇರಳವಾಗಿ ಕಂಡುಬರೋದು ನೀಲಿ ಮತ್ತು ಬಿಳಿ ಹೂಗಳು ಮಾತ್ರ. ಇದು ಲೋಕಲಿ ಜಾಸ್ತಿ ಇವೇ ಕಂಡು ಬರ್ತದೆ. ನೀವು ಬೇರೆ ಕಲರ್ ಬೇಕಾಗಿತ್ತು ಅಂತಂದರೆ ನೀವು ಆನ್ಲೈನಲ್ಲಿ ಅಥವಾ ನರ್ಸರಿಲಿಂದ ತೊಗೊಂಡು ಬಂದು ಬೆಳೆಸಬಹುದು. ಇವು ಹೂಗಳನ್ನು ಕಿತ್ತೋದ್ಬಿಟ್ರೆ ತಾನಾಗೆ ಬೀಜ ಆಗ್ತಾವು ಅಂದ್ನೆಲ್ಲ, ಆದರೆ ಹಂಗಂತ ಹೇಳಿ ಬಿಟ್ಬಿಟ್ರು ಅಂತಂದ್ರೆ ಬಹಳ ಬರೀ ಬೀಜ ಆಗಿ ಇವು ಗಿಡಗಳಲ್ಲಿ ಹೂ ಆಗೋದು ಕಡಿಮೆ ಆಗ್ಬಿಡುತ್ತೆ. ಯಾಕಂದರೆ ಗಿಡ ತನ್ನ ಪೋಷಕಾಂಶಗಳನ್ನೆಲ್ಲಾನು ಬರೀ ಬೀಜಗಳನ್ನು ಆಗಕ್ಕನ ಕೊಟ್ಬಿಡ್ತೈತಿ, ಹಾಗಾಗಿ ಹೂ ಕಡಿಮೆ ಆಗ್ತಾವೆ. ಆದ್ದರಿಂದ ನೀವು ಪ್ರತಿದಿನ ಹೂಗಳನ್ನು ಹರಿದು ಅವನ್ನ ಶೇಖರಿಸಿಟ್ಕೊಂಡ್ರೆ ಅಂದ್ರೆ ಅದರದ್ದು ನೀವು ಬ್ಲೂ ಟೀ ಆಗಿ ಮಾಡಿಕೊಂಡು ಕುಡಿಬೋದು. ಈಗ ಹೇಳಿದ್ನಲ್ಲ, ಇದು ಮೆಡಿಕಲ್ ಇದರಲ್ಲಿ ಮೆಡಿಸಿನ್ ವ್ಯಾಲ್ಯೂಸ್ ಬಹಳ ಇರ್ತಾವು ಅಂತ ಹೇಳಿ. ಇದರಲ್ಲಿ ಏನು ಅಂತಂದರೆ ಇದು ಆ್ಯಂಟಿ ಆಕ್ಸಿಡೆಂಟ್ ಬಹಳ ಒಳ್ಳೆಯದು. ಪ್ರತಿದಿನ ಮುಂಜಾನೆ ನಾವು ಇದರಿಂದ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಇಮ್ಯುನಿಟಿ ಸಿಸ್ಟಮ್ ಬಹಳ ಚೆನ್ನಾಗಾಗ್ತೈತಿ. ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಗೂ ಆ್ಯಂಟಿ ಫಂಗಲ್ ಐಟಮ್ಸ್ ಕೂಡ ಬಹಳ ಇರೋದ್ರಿಂದ ಇದು ನಮ್ಮ ದೇಹದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಹಾಗೆ ಇದರ ಇದರ ಮಹತ್ವ ಏನು ಅಂತಂದರೆ ಇದು ಕೃಷ್ಣನಿಗೆ ಬಹಳ ಪ್ರಿಯ ಅಂತಾರೆ. ಹಾಗಾಗಿ ಮನೆ ಮುಂದೆ ಇದ್ದರೆ ಬಹಳ ಶೋಭೆ ಅಂತಾರೆ. ಇದು ಬಹಳ ಹೂಗಳನ್ನು ಬಿಡೋದ್ರಿಂದ ಬಹಳ ಚಂದ ಕಾಣ್ತೈತಿ. ಹಾಗಾಗಿ ಇದನ್ನು ನೀವು ಬಳ್ಳಿ ಆಗಿರೋದ್ರಿಂದ ನಿಮ್ಗೆ ಯಾವ ಆಕಾರ ಬೇಕೋ ಆ ಆಕಾರ ಕೊಟ್ಟು ಇದನ್ನು ಬೆಳೆಸೋದ್ರಿಂದ ಇದು ಅಲಂಕಾರಿಕ ಗಿಡ ಆಗಿನೂ ಸಹಿತ ಬಹಳ ಚಂದ ಕಾಣ್ತೈತಿ. ಹೂಗಳನ್ನು ಯಾ ಹೂವಿನ ಗಿಡಗಳನ್ನು ಯಾರು ಇಷ್ಟಪಡ್ತೀರಿ ಅವರು ಇಂಥ ಈ ಗಿಡಗಳನ್ನು ಬೆಳೆಸೋದು ಬಹಳ ಚಲೋ. ಯಾಕಂದ್ರೆ ವರ್ಷದ ಪ್ರತಿದಿನವೂ ಇದು ವರ್ಷದ ಮುನ್ನೂರ ಅರವತ್ತೈದು ದಿನವೂ ಇದು ಹೂ ಕೊಡ್ತಾನೆ ಇರುತ್ತೆ. ಹಾಗಾಗಿ ಇದನ್ನು ಬೆಳೆಸೋದು ಬಹಳ ಸುಲಭ, ಬ ಮೇಂಟೈನ್ ಮಾಡೋದು ಬಹಳ ಸುಲಭ. ಪ್ರತಿದಿನ ಹೂಗಳನ್ನು ಪಡೆಯಬಹುದು. ನಾನು ಈ ರೀತಿ ಹೂಗಳನ್ನು ಹರಿದು ಒಂದು ಕಡೆ ಶೇಖರಿಸಿಟ್ಟು ಅದರದನ್ನು ಪ ಅದನ್ನು ಒಣಗಿಸಿ ಹಂಗೆ ಇಟ್ಟಿರ್ತೀನಿ. ಅದನ್ನು ಯಾರಾದರೂ ಗೆಸ್ಟ್ ಬಂದಾಗ ಬ್ಲೂ ಟೀ ಅಥವಾ ಪರ್ಪಲ್ ಟೀ ಮಾಡಿ ನಾನು ಕೊಡ್ತೀನಿ. ಇದನ್ನು ಹೆಂಗೆ ಮಾಡಬೇಕು ಅಂತ ನೀವು ಆಲ್ ನಾನೀಗ ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು ಹೇಗೆ ಮಾಡ್ಬೋದು ಅಂತ. ಇದನ್ನು ಕುಡಿಯೋದ್ರಿಂದ ನಿಮ್ಮ ಇಮ್ಯುನಿಟಿ ಸಿಸ್ಟಮ್ ಚೆನ್ನಾಗಾಗೋದಲ್ಲದೆ ನಿಮಗೆ ಮೈಗ್ರೇನ್ ಪ್ರಾಬ್ಲಮ್, ತಲೆನೋವಿನ ಪ್ರಾಬ್ಲಮ್ ಇತ್ತಂದರೆ ಅದು ಸಹಿತ ಕಡಿಮೆ ಆಗ್ತೈತಿ. ನಿಮ್ಗೆ ಡಯಾಬಿಟೀಸ್ನಲ್ಲಿ ಇದು ಬಹಳ ಒಳ್ಳೆಯದು.
ಹಾಗೆ ಇದಕ್ಕೆ ಇದನ್ನು ಅಲಂಕಾರಿಕವಾಗಿಯೂ ಸಹಿತ ಯೂಸ್ ಮಾಡ್ಬೋದು. ಅಂದ್ರೆ ನೀವು ವಾಸ್ನಲ್ಲಿ ಕೂಡ ಇದನ್ನು ಹಾಕಿ, ಇದು ಕಲರ್ ಬಹಳ ಬ್ರೈಟ್ ಆಗಿರೋದ್ರಿಂದ ವಾಸ್ನಲ್ಲಿ ಕೂಡ ಹಾಕಿ ಬಹಳ ಚೆಂದಾಗಿ ಅಲಂಕಾರನ ಮಾಡಬಹುದು. ಈಗ ಮಾಡಿದ್ದೀನಿ ನೋಡಿ, ತೋರಿಸ್ರಿ. ಇಷ್ಟೊಂದು ಇವೆಲ್ಲ ಹೂಗಳನ್ನು ತೊಗೊಂಡು ನಾನು ಈ ರೀತಿ ಮಾಡಿದ್ದೀನಿ. ಹೇಗೆ ಕಾಣ್ತಾ ಇದೆ? ಇದು ಟೂ ಅವರ್ಸ್ ಫ್ರೆಶ್ ಇರುತ್ತೆ. ನೀವು ಪೂಜೆ ಮಾಡುವ ಹೊತ್ನಾಗ ನ ಇದನ್ನು ಹೂವನ್ನ ಹರಿಬೇಕು. ಯಾಕಂದ್ರೆ ಇದು ಹರಿದ ಮೇಲೆ ಬಹಳ ಹೊತ್ತು ಫ್ರೆಶ್ ಇರೋದಿಲ್ಲ, ಬೇಗನೆ ಬಾಡ್ ಹೋಗ್ಬಿಡುತ್ತೆ. ಹಾಗಾಗಿ ಇನ್ನೇನು ನಾವು ದೇವ್ರಿಗೆ ಏರಿಸ್ತೀವಿ ಅಂದಾಗ ಅವಾಗನೇ ತೊಗೊಳ್ರಿ, ಅಥವಾ ಇನ್ನೇನು ಟೀ ಮಾಡ್ತೀನಿ ಅಂದಾಗ ಅವಾಗನ ಫ್ರೆಶ್ ಹೂ ತೊಗೊಂಡು ಹರಿದು ಮಾಡ್ಕೊಳ್ರಿ. ಇಲ್ಲ ಅಂದರೆ ನೀವು ಈ ರೀತಿ ಒಣಗಿಸಿ ಇಟ್ಟುಕೊಂಡು ಅದನ್ನು ಪೌಡ್ರ್ ಕೂಡ ಮಾಡಿಟ್ಕೋಬೋದು, ಹಾಗೆ ಒಣಗಿಸಿ ಕೂಡ ಇಟ್ಕೋಬೋದು. ಆಮೇಲೆ ನೀವು ಅದನ್ನು ಯೂಸ್ ಮಾಡಬಹುದು.